Yuva ಚಿತ್ರದ ಮೊದಲನೇ ಹಾಡನ್ನ ಎಲ್ಲಿ ಮಾಡಬೇಕು? 32 ಜಿಲ್ಲೆ ಇದೆ ಕರ್ನಾಟಕದಲ್ಲಿ. ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬೇಕು, ಎಲ್ಲಿ ಮಾಡ್ಬೇಕಂದಾಗ ನಮ್ಮ ಎಲ್ಲರೂ ಬಯಸಿದ್ದು ಒಂದೇ ಒಂದು ಊರು, ಚಾಮರಾಜನಗರ. ಯಾಕೆ ಅಂದರೆ ದೊಡ್ಡ ಮನೆಗೆ ಇದು ತವರು. ತವರು ಮನೆಯಿಂದನೇ ಸಂಭ್ರಮ ಶುರು ಆಗಬೇಕು, ನಿಮ್ಮಗಳ ಮುಖಾಂತರನೇ ಸಂಭ್ರಮ ಶುರು ಆಗಬೇಕು. ಆಮೇಲೆ ಒಂದು ಪ್ರಶ್ನೆ ಬಂತು, ಯಾರ ಕೈಲಿ Launch ಮಾಡಿಸೋದು ಅಂತ. ಸೊ 50 ವರ್ಷಗಳ ಪರಂಪರೆ ಇರೋ ಈ ದೊಡ್ಡ ಮನೆ ಅಭಿಮಾನಿಗಳು ರಂಜಿಸ್ಕೊಂಡ್ ಬಂದಿದ್ದೀರಾ, ಕೈ ಹಿಡ್ಕೊಂಡ್ ಬಂದಿದ್ದೀರಾ. ಸೊ ದೊಡ್ಡ ಮನೆ 5 ಅಭಿಮಾನಿಗಳ ಕೈಲೇ ರಿಲೀಸ್ ಮಾಡಿಸ್ಬೇಕು. ಯಾಕೆ 5 ತಾಲೂಕಿಂದ 5 ಅಭಿಮಾನಿಗಳು, ಆ ಅಭಿಮಾನಿಗಳೇ ನಮ್ಮ ಸ್ಪೆಷಲ್ ಗೆಸ್ಟ್ ಇಲ್ಲಿ ನಿಂತಿದ್ದಾರೆ. ಆಮೇಲೆ ಎಲ್ಲ ವಯೋಮಾನದವರು ಇದ್ದಾರೆ ದೊಡ್ಡ ಮನೆಗೆ ಅಭಿಮಾನಿಗಳು, ಹಿರಿಯರಿದ್ದಾರೆ, ಮಕ್ಕಳಿದ್ದಾರೆ, ಯೂತ್ ಇದ್ದಾರೆ. ಸೊ ಆ ಮಕ್ಕಳಿನ ಮಗುವಿಂದ ವಯಸ್ಸಾಗಿರೋವರೆಗೂ ಇರೋ ಒಂದು ದೊಡ್ಡ ಫ್ಯಾನ್ ಬೇಸ್ ದೊಡ್ಡ ಮನೆ ಅಭಿಮಾನಿಗಳು ನೀವುಗಳು. ಈ ಅಭಿಮಾನಿ ದೇವರುಗಳ ಸಮ್ಮುಖದಲ್ಲಿ, ಈ ಅಭಿಮಾನಿ ದೇವರುಗಳ ಕೈಯಲ್ಲಿ ನಮ್ಮ ಚಿತ್ರದ ಮೊದಲನೇ ಹಾಡು ನಮ್ಮ ಚಾಮರಾಜನಗರದಲ್ಲಿ ಈಗ ಲೈವ್ ಆಗ್ತಾ ಇದೆ. ನೀವೆಲ್ಲರೂ ಪ್ರೀತಿಯಿಂದ ನಮ್ಮನ್ನ ಹರಿಸಿ ಈ ಚಿತ್ರನ, ನಿಮಗೆ ಗೊತ್ತು 29ನೇ ತಾರೀಕು ಬರ್ತಾ ಇದೆ. ಅಪ್ಪು ಸರ್ ಆಶೀರ್ವಾದ ಈ ಚಿತ್ರದ ಮೇಲಿದೆ. ನನ್ನ ಅವರ 8 ವರ್ಷದ ಟ್ರಾವೆಲ್ ಇದರಲ್ಲಿದೆ. ಸೊ ಈ ಹಾಡಿನ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇಲ್ಲಿಂದ ಶುರು ಆಗತ್ತೆ ಇಡೀ ತಿಂಗಳು, ಇಡೀ Yuva ಚಿತ್ರದ ಒಂದು ಪ್ರಮೋಷನ್ಸ್ ಇರುತ್ತೆ. ಒಂದ್ಸತಿ ನಾನು ಇವ್ರಿಗೆ ಕೊಡಕ್ ಮುಂಚೆ, ಹಾಡು ಲೈವ್ ಮಾಡಕ್ ಮುಂಚೆ ನೀವೆಲ್ಲರೂ ಅಪ್ಪು ಅಪ್ಪು ಅನ್ನಿ ಇವ್ರಿಗೆ ಕೊಡ್ತೀನಿ ಮೈಕ್.